ಹೈಕೋರ್ಟ್ನಲ್ಲಿ CM siddaramaiah ಅರ್ಜಿ ವಿಚಾರಣೆ ಪ್ರಾರಂಭ ಆಗಿದೆ. ಮೂಡಾ ಹಗರಣದ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಪ್ರಶ್ನಿಸಿ ಸಿಎಂ ಅರ್ಜಿ ವಿಚಾರಣೆ ನಡೀತಾ ಇದೆ. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಪ್ರಬಲವಾದಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇವತ್ತು ಹೈ ವೋಲ್ಟೇಜ್ನ ವಾದ, ಇವತ್ತೇ ಎಲ್ಲ ಆಗಬಿಡ್ಲಿ ಅಂತ ನ್ಯಾಯಮೂರ್ತಿಗಳು ಬೇರೆ ಹೇಳಿದ್ದಾರೆ. ಇವತ್ತೇನಿದೆ ಇದನ್ನೆಲ್ಲ ಮುಗಿಸ್ಬಿಡಿ ಅಂತ ನ್ಯಾಯಮೂರ್ತಿಗಳು ಹೇಳಿರುವಂತ ಹಿನ್ನೆಲೆಯಲ್ಲಿ ಪಾಯಿಂಟ್ ಟು ಪಾಯಿಂಟ್ ಮಾತನಾಡ್ಲಾಗ್ತಾ ಇದೆ. ಕೆಲವೊಂದಷ್ಟು ಜಡ್ಜ್ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ, ಇದೀಗ ಇದೀಗಾಗ್ಬೋದಾ, ಇದು ಓಕೆನಾ, ಈ ತರದೊಂದಷ್ಟು ಪ್ರಶ್ನೆಗಳನ್ನ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ನ್ಯಾಯಮೂರ್ತಿಗಳು ಮಾಡ್ತಾ ಇದ್ದಾರೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಲ್ಲಿ ಈ ಒಂದು ಅರ್ಜಿಯ ವಿಚಾರಣೆ ಆರಂಭ ಆಗಿರೋದು. ಮೂಡಾ ಕೇಸ್ನಲ್ಲಿ ಸಿಎಂ siddaramaiah ರ ಪಾತ್ರ ಏನು? ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಲೋಕಾಯುಕ್ತ ಲೋಕಪಾಲರ ಅನುಮತಿಗೆ ಪ್ರಸ್ತಾಪ ಇತ್ತು, ಬಳಿಕ ಸಕ್ಷಮ ಪ್ರಾಧಿಕಾರಕ್ಕೆ ಹೊಣೆ ನೀಡಲಾಯಿತು. ಭ್ರಷ್ಟಾಚಾರ ತಡೆ ಕಾಯ್ದೆಗೆ ಸೆಕ್ಷನ್ ಹದಿನೇಳು ಎ ಸೇರ್ಪಡೆಗೆ ಕಾರಣ ಇದೆ. ಸರ್ಕಾರಿ ಅಧಿಕಾರಿಗಳಿಗೆ ರಕ್ಷಣಾತ್ಮಕ ಫಿಲ್ಟರ್ ನೀಡೋಕೆ ಸೆಕ್ಷನ್ ಸೆವೆಂಟೀನ್ ಎ ಸೇರ್ಪಡೆ ಆಗಿದೆ. ಅಂದ್ರೆ ಈ ಸೆವೆಂಟೀನ್ ಎ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇರೋದು. ಸಕ್ಷಮ ಪ್ರಾಧಿಕಾರದ ಅನುಮತಿ ಬೇಕೆಂದಿರುವುದು ಇದಕ್ಕಾಗಿ ಅಂತ ಜಡ್ಜ್ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಖಾಸಗಿ ದೂರುದಾರರಿಗೆ ಅವಕಾಶ ನೀಡಿದ್ರೆ ಎಲ್ಲದಕ್ಕೂ ದೂರನ್ನ ದಾಖಲಿಸ್ತಾರೆ. ಈ ಸೆವೆಂಟೀನ್ ಎ ಬಗ್ಗೆ ಚರ್ಚೆ ಆಗ್ತಾ ಇರೋದು. ಆ ಕಾರಣಕ್ಕೆ ಅಂತಾನೆ ಸೆವೆಂಟೀನ್ ಎ ರಕ್ಷಣೆ ಇದೆ ಅಂತ ಹೇಳ್ತಾ ಇದ್ದಾರೆ. ಜಡ್ಜ್ ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಸೆವೆಂಟೀನ್ ಎ ಏನ್ ಹೇಳುತ್ತೆ, ಅದು ಯಾರಿಗೆ ಅವಕಾಶ ಮಾಡಿಕೊಡುತ್ತೆ, ಇದ್ರಲ್ಲಿ ರಕ್ಷಣೆ ಇದೆಯೋ ರಕ್ಷಣೆ ಇಲ್ವಾ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಆಗ್ತಾ ಇದೆ. ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ರೆ ಅದಕ್ಕೆ ಜಡ್ಜ್ಗಳು ಒಂದಷ್ಟು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ ಇದೇ ಸಂದರ್ಭದಲ್ಲಿ. ಸೆವೆಂಟೀನ್ ಎ ಇದ್ರು ಇದರ ಅಡಿಯಲ್ಲಿ ಸಾರ್ವಜನಿಕರು ದೂರನ್ನ ದಾಖಲಿಸಬಹುದು ಅನ್ನುವಂಥ ವಿಚಾರಕ್ಕೆ ಅದ್ರಲ್ಲಿ ರಕ್ಷಣೆ ಇದೆ ಅನ್ನುವಂಥ ವಿಚಾರವನ್ನ ಹೇಳಲಾಗ್ತಾ ಇದೆ. ನೋಡಿ, ಇವತ್ತು ಮೂಡಾ ಸೈಟಿನಲ್ಲಿ ಫೈನಲ್ ಮ್ಯಾಚ್. ಅರ್ಜಿ ವಿಚಾರಣೆಯ ವಾದ ಪ್ರತಿವಾದ ಮುಗಿದು ರಾಜ್ಯಪಾಲರ ಕ್ರಮದ ಕುರಿತು ಹೈಕೋರ್ಟ್ ತನ್ನ ತೀರ್ಪನ್ನ ನೀಡುತ್ತೋ ಅಥವಾ ಸದ್ಯಕ್ಕೆ siddaramaiah ನವರಿಗೆ ರಿಲೀಫ್ ಸಿಗುತ್ತೋ, ತೀರ್ಪನ್ನ ಕಾಯ್ದಿರಿಸುತ್ತೋ ಅನ್ನುವಂಥ ಕುತೂಹಲದಲ್ಲಿ ಎಲ್ಲರ ಚಿತ್ತವೂ ಕೂಡ ಇವತ್ತು ಹೈಕೋರ್ಟ್ನತ್ತ ಇದೆ. ಒಂದು ವೇಳೆ ರಾಜ್ಯಪಾಲರ ಕ್ರಮ ಸರಿ ಇದೆ ಅಂತ ಏನಾದ್ರೂ ಕೋರ್ಟ್ ಆದೇಶವನ್ನ ಕೊಟ್ರೆ, ರಾಜ್ಯಪಾಲರ ಕ್ರಮವನ್ನ ಎತ್ತಿ ಹಿಡಿದ್ರೆ siddaramaiahಗೆ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿ ಬೇರೆ ಆಗತ್ತೆ. ರಾಜ್ಯ ರಾಜಕಾರಣ ಸದ್ಯ ಕುತೂಹಲದ ಘಟ್ಟಕ್ಕೆ ಬಂದ್ ನಿಂತಿದೆ. ಮೂಡಾ ಕೇಸ್ ಏನಾಗತ್ತೆ ಅನ್ನೋದು ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ. ಕಳೆದ ಬಾರಿ ಅರ್ಜಿ ವಿಚಾರಣೆ ವೇಳೆ ನ್ಯಾಯಮೂರ್ತಿ ನಾಗಪ್ರಸನ್ನ ಗುರುವಾರಕ್ಕೆ ಅರ್ಜಿ ವಿಚಾರಣೆ ಮುಗಿಸ್ಬಿಡೋಣ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ ಪ್ರಾರಂಭ ಆಗ್ತಾ ಇದ್ದ ಹಾಗೇನೆ ಅದನ್ನ ಹೇಳಿದ್ರು, ಇವತ್ತು ಏನಿದ್ರು ಮುಗಿಸ್ಬಿಡೋಣ ಅಂತ. ಹಾಗಾಗಿ ಹೈಕೋರ್ಟ್ನಲ್ಲಿ siddaramaiah ರಾಜಕೀಯ ಭವಿಷ್ಯ ಇವತ್ತೇ ತೀರ್ಮಾನ ಆಗತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಇದೀಗ ವಾದ ಪ್ರತಿವಾದಗಳು ನಡೀತಾ ಇದೆ. siddaramaiah ನವರ ಪರವಾಗಿ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇರೋದು. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅನೇಕ ಪಾಯಿಂಟ್ಸ್ಗಳನ್ನು ಹೇಳ್ತಾ ಇದ್ದಾರೆ. ಇದು siddaramaiah ನವರಿಗೆ ನಿರ್ಣಾಯಕ ದಿನ ಅಂತ ಕರೀತಾ ಇದ್ದೀವಿ. ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಪೊಲೀಸ್ ಅಧಿಕಾರಿಯೇ ಅನುಮತಿ ಕೇಳಬೇಕು. ಅಂದ್ರೆ ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಏನೇನು ಮಾಡಬಹುದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ತನಿಖಾಧಿಕಾರಿಯೇ ತನಿಖೆಯ ಸಂಪೂರ್ಣ ಹಕ್ಕನ್ನ ಹೊಂದಿರ್ತಾರೆ ಅನ್ನುವಂಥ ವಿಚಾರವನ್ನ ಕೂಡ ಅವರಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿ ದೂರು ಸ್ವೀಕರಿಸಲಿಲ್ಲ ಅಂತಾದ್ರೆ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆಯನ್ನ ಕೂಡ ಮಾಡಲಾಗಿದೆ. ಖಾಸಗಿ ದೂರುದಾರರಿಗೆ ಇರುವ ಮಾರ್ಗ ಯಾವುದು ಹಾಗಾದ್ರೆ? ಅದಕ್ಕೆ ಜಡ್ಜ್ ಕೇಳ್ತಾರೆ, ಹಾಗಿದ್ರೆ ರಕ್ಷಣೆ ಇಲ್ವಾ ಇದರಲ್ಲಿ, ಸೆವೆಂಟೀನ್ ಎ ಅಲ್ಲಿ ರಕ್ಷಣೆ ಇಲ್ವಾ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ನೋಡಿ, ಈ ಸಂದರ್ಭದಲ್ಲಿ ರಾಜ್ಯಪಾಲರು ಪಕ್ಷಾತೀತವಾಗಿರಬೇಕು ಅಂತ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸಿದ್ರು. ರಾಜ್ಯಪಾಲರ ಕೆಲವೊಂದಷ್ಟು ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗುತ್ತೆ. ಇಮಿಡಿಯೇಟ್ ಇಮಿಡಿಯೇಟ್ ಆಕ್ಷನ್ ಅನ್ನ ಈ ಪ್ರಕರಣದಲ್ಲಿ ತೆಗೆದುಕೊಳ್ತಾರೆ. ಅವರು ಯಾವಾಗ್ಲೂ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು. ವಿಪಕ್ಷಗಳು ಸರ್ಕಾರಗಳ ವಿರುದ್ಧ ದೂರನ್ನ ದಾಖಲಿಸಕ್ಕೆ ಬಂದಂತ ಸಂದರ್ಭದಲ್ಲಿ ಎಲ್ಲವನ್ನೂ ನೋಡ್ಬೇಕು. ಆದ್ರೆ ತರಾತುರಿಯಲ್ಲಿ ಈ ಒಂದು ತೀರ್ಮಾನವನ್ನ ಕೈಗೊಳ್ತಾ ಇದ್ದಾರೆ. ತರಾತುರಿಯಲ್ಲಿ ಶೋಕಾಸ್ ನೋಟಿಸ್ ಅನ್ನ ಕೊಟ್ರು, ಎಷ್ಟು ಮಟ್ಟಿಗೆ ಸರಿ? ಏನ್ ಮಾಡ್ತಿದ್ದಾರೆ ರಾಜ್ಯಪಾಲರು? ಏನ್ ಹೇಳಕ್ ಹೊರಟಿದ್ದಾರೆ? ಹಲವು ರಾಜ್ಯಗಳಲ್ಲಿ ರಾಜ್ಯಪಾಲರು ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ಹೋಗ್ಬಿಟ್ಟಿದ್ದಾರೆ. ಅಂದ್ರೆ ಈ ವಾದ ಪ್ರತಿವಾದ ಪ್ರಾರಂಭ ಆದ ಕ್ಷಣದಿಂದಲೂ ಮನು ಸಿಂಘ್ವಿ ಅವರು, ಅಂದ್ರೆ ಸಿಎಂ ಅವರ ಪರ ವಕೀಲರ ವಾದ ಏನು ಅಂತಂದ್ರೆ, ನೀವು ರಾಜ್ಯಪಾಲರ ನಿರ್ಧಾರವನ್ನ ಅಂತಿಮ ಅಂತ ಹೆಂಗ್ ಹೇಳ್ತೀರಾ? ಯಾಕಂದ್ರೆ ರಾಜ್ಯಪಾಲರನ್ನು ಕೇಂದ್ರ ಸರ್ಕಾರ ನೇಮಕ ಮಾಡೋದು, ಚುನಾಯಿತ ಹುದ್ದೆ ಅಲ್ಲ ಅವ್ರದ್ದು, ಆಯ್ಕೆ ಮಾಡೋ ಹುದ್ದೆ. ಸೊ ಹೀಗಿರ್ಬೇಕಾದ್ರೆ ಅವರ ವಿಚಾರವನ್ನು ಹೇಗೆ ಪರಿಗಣಿಸೋದು ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.